Darshan police ಕಸ್ಟಡಿಗೆ, pavitra gowda ಜೈಲಿಗೆ. ಜೈಲಿನಲ್ಲಿದ್ದಾರೆ ಈಗ pavitra Gowda. ಎ ಒನ್ ಆರೋಪಿ pavitra gowda ಸೇರಿ ಹತ್ತು ಆರೋಪಿಗಳು ಜೈಲಿನಲ್ಲಿದ್ದಾರೆ. ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಎ ಒನ್ ಆರೋಪಿಯಾಗಿರುವಂತಹ pavitra gowda ಸೇರಿ ಹತ್ತು ಆರೋಪಿಗಳು ಜೈಲಿಗೆ. A six Jagadish, A seven Anukumar, A eleven Nagaraj, A twelve Lakshman, A three Pavan, A four Raghavendra, A five Nandish ಇವರೆಲ್ಲರೂ ಕೂಡ ಜೈಲು ಪಾಲಾಗಿದ್ದಾರೆ. ಜೈಲಿನಲ್ಲಿ ರಾತ್ರಿ ಇಡೀ pavitra gowda ನಿದ್ದೆ ಮಾಡಿಲ್ಲ. ಮೊದಲ ರಾತ್ರಿಯನ್ನ ಕಳೆದಿದ್ದಾರೆ pavitra gowda ಅಂಡ್ ಗ್ಯಾಂಗ್. ಇವತ್ತು ಪವಿತ್ರ ಗೌಡಗೆ ವಿಚಾರಣಾಧೀನ ಕೈದಿ ನಂಬರ್ ಅನ್ನ ನೀಡುವಂತ ಸಾಧ್ಯತೆ ಇದೆ. ಮಹಿಳಾ ವಿಭಾಗದ ಬ್ಯಾರಕ್ಗೆ ಪವಿತ್ರ ಗೌಡನನ್ನ ರಾತ್ರಿ ಶಿಫ್ಟ್ ಮಾಡಲಾಗಿದೆ. ಉಳಿದ ಆರೋಪಿಗಳ ಬ್ಯಾರಕ್ ಬಿಗೆ ಶಿಫ್ಟ್ ಮಾಡಿದ್ದಾರೆ ಜೈಲು ಸಿಬ್ಬಂದಿ. ಎಲ್ಲಾ ಕೈದಿಗಳಿಗೆ ನೀಡುವಂತ ಆಹಾರವನ್ನೇ ಇವ್ರಿಗೂ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಎ ಒನ್ ಆರೋಪಿಯಾಗಿರುವಂತ pavitra gowda ಈ ಕೇಸ್ನಲ್ಲಿರುವಂತ ಏಕೈಕ ಮಹಿಳಾ ಆರೋಪಿ. ಅವರನ್ನ ಮಹಿಳಾ ಸೆಲ್ನಲ್ಲಿ ಇರಿಸಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದೀಪಾ, pavitra gowda ಸೇರಿ ಉಳಿದಂತವರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಮೊದಲ ರಾತ್ರಿ ಅಥವಾ ಮೊದಲ ದಿನವನ್ನ ಕಳೆದಿದ್ದಾರೆ pavitra gowda ಸೆಲ್ನಲ್ಲಿ. ಯಾವ ರೀತಿ ಆಗಿದ್ರು, ಏನೇನ್ ಆಯ್ತು ಆ ನಂತರದಲ್ಲಿ ಡೀಟೇಲ್ಸ್ ಏನಿದೆ?
ಅಶ್ವಿನಿ, ನಿಜ, ಇಷ್ಟು ದಿನ ಅವರು ಕಸ್ಟಡಿಯಲ್ಲಿ, ಅಂದ್ರೆ ಪೊಲೀಸ್ ಕಸ್ಟಡಿಯಲ್ಲಿದ್ರು, ಒಂದಿಷ್ಟು ವಿಚಾರಣೆಯನ್ನ ಎದುರಿಸಿದ್ರು, ತದನಂತರದಲ್ಲಿ ಸಾಂತ್ವನ ಕೇಂದ್ರದಲ್ಲಿ ಇರ್ತಿದ್ರು ರಾತ್ರಿ. ಆದ್ರೆ ಮೊದಲ ಬಾರಿಗೆ ಅವರು ಇದೀಗ ಜೈಲ್ ಸೇರಿರುವಂತಹದ್ದು. ನಿನ್ನೆ ಕೋರ್ಟ್ ಆದೇಶದ ಬೆನ್ನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ಆ, pavitra gowda ಸೇರಿದಂತೆ ಹತ್ತು ಜನರನ್ನ ಆ, ಜೈಲಿಗೆ ಹಾಕಲಾಗಿದೆ. ಆ, ಮಹಿಳಾ ಸೆಲ್ನಲ್ಲಿ pavitra gowda ಇದ್ದಾರೆ ಅನ್ನುವಂತಹದ್ದು, ಜೊತೆಗೆ ಉಳಿದಂತವರನ್ನ ಸಾಮಾನ್ಯವಾಗಿ ಇರುವಂತಹ ಕೈದಿಗಳ ಜೊತೆಯಲ್ಲೇ ಇರಿಸಿದ್ದಾರೆ. ಸಾಮಾನ್ಯವಾದ ಟ್ರೀಟ್ಮೆಂಟ್ ಕೂಡ ಅವರಿಗೆ ಅಲ್ಲಿ ಸಿಗ್ತಾ ಇದೆ. ಅಂದ್ರೆ ಆ ಕೈದಿಗಳಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೋ, ಅಂದ್ರೆ ಊಟ ಉಪಚಾರ ಏನೆಲ್ಲ ಇದೆ ಅದೆಲ್ಲವೂ ಕೂಡ pavitra gowda ಮತ್ತೆ ಉಳಿದಂತಹ ಆರೋಪಿಗಳಿಗೂ ಕೂಡ ಇದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಿದೆ. ಒಂದಿಷ್ಟು ಚಡಪಡಿಕೆ ಅಂತೂ ಇದ್ದೇ ಇದೆ. ಯಾಕಂದ್ರೆ ಅವರು ನಿನ್ನೆ ಕೋರ್ಟ್ನಿಂದ ಜೈಲಿನತ್ತ ತೆರಳುವಾಗ ಅವರ ಪುತ್ರಿ ಕೂಡ ಕಣ್ಣೀರ್ ಹಾಕಿದ್ರು. ಆ ಒಂದ್ ರೀತಿಯಾದಂತಹ, ಅಂದ್ರೆ ಇವರು ಮಾಡಿದ ತಪ್ಪಿಗೆ ಆಕೆ ಅನುಭವಿಸುವಂತಹ ಆ ಶಿಕ್ಷೆ ಅನುಭವಿಸುವಂತಹ ಆಯ್ತು. ಅದರ ಜೊತೆಗೆ ಮಗಳ ಒಂದು ಕಣ್ಣೀರನ್ನು ನೋಡಿ ಕೂಡ ಆಕೆ ಅತ್ಲು. ಜೊತೆಗೆ ಆ ಒಂದು ಚಡಪಡಿಕೆ ಮೊದಲ ದಿನ ಆ ಆ ಒಂದು ಜೈಲಿನಲ್ಲಿ ಕಳೆದಿರುವಂತಹದ್ದು, ಹಾಗಾಗಿ ಚಡಪಡಿಕೆ ಅಂತೂ ಇದ್ದೇ ಇರುತ್ತೆ. ಆ ಇನ್ನು ಎರಡು ದಿನಗಳ ಕಾಲ darshan ಸೇರಿದಂತೆ ನಾಲ್ಕು ಜನರನ್ನು ಕೂಡ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ, ಪೊಲೀಸ್ ಕಸ್ಟಡಿಗೆ. ಅವರ ಪೊಲೀಸ್ ಕಸ್ಟಡಿ ಕೂಡ ನಾಳೆಗೆ ಅಂತ್ಯವಾಗುವಂತಹ ಸಾಧ್ಯತೆಗಳಿವೆ. ನಾಳೆಯೇ ನ್ಯಾಯಾಧೀಶರ ಮುಂದೆ ಅವರನ್ನು ಕೂಡ ಹಾಜರುಪಡಿಸಿ ಬಹುತೇಕವಾಗಿ ಅವರನ್ನು ಕೂಡ ಜೈಲಿಗೆ, ಅಂದ್ರೆ ಪರಪ್ಪನ ಅಗ್ರಹಾರಕ್ಕೆ, ಅಂದ್ರೆ ಜುಡಿಷಿಯಲ್ ಕಸ್ಟಡಿಗೆ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. Ashwini.
Okay Deepa, thank you ಡೀಟೇಲ್ಸ್ಗೆ.